ಹೇಗಿದ್ದೀರಿ? ಇವತ್ತು ನಾನು ಹೆಲ್ದಿಯಾದಂತಹ ಮೆಂತ್ಯಕಾಳಿನ ತಂಬುಳಿಯನ್ನು ಮಧ್ಯಾಹ್ನದ ಊಟಕ್ಕೆ ಮಾಡುವ ಅಂತ ಹೊರಟಿದ್ದೇನೆ. ಇದು ಮೊಣಕಾಲು, ಗಂಟು ನೋವು, ಕೈ ನೋವು, ಸೊಂಟ ನೋವು ಇದಕ್ಕೆಲ್ಲ ರಾಮಬಾಣ. ಇದನ್ನು ನೀವು ವಾರದಲ್ಲಿ ಎರಡು ಸರ್ತಿ ಈ ತಂಬುಳಿಯನ್ನು ಮಾಡಿಕೊಡಿದರೆ ನಿಮ್ಮ ಆರೋಗ್ಯದ ಮಟ್ಟ ಹೆಚ್ಚಾಗುತ್ತೆ, ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ಸರಾಗವಾಗಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ ಯಾವ ರೀತಿ ಇದೆ ಅಂತ. ನೋಡಿ, ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಮೆಂತ್ಯ ಕಾಳನ್ನು ಒಂದು ಗಂಟೆ ನೆನೆಸಿ ತಗೊಂಡಿದ್ದೇನೆ. ಒಂದು ಕಪ್ ತೆಂಗಿನ ತುರಿ, ನಾಲ್ಕು ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಜೀರಿಗೆ, ಹುಳಿ, ಜೊತೆಗೆ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಹುಳಿಯ ಬದಲು ನೀವು ಮೊಸರನ್ನು ಕೂಡ ತೆಗೆದುಕೊಳ್ಬೋದು, ಅದು ಆಪ್ಷನ್. ಜೊತೆ ಇದನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಕೊಳ್ತೇನೆ. ನೀವು ಹುಳಿಯ ಬದಲು ಮೊಸರನ್ನು ಕೂಡ ತೆಕ್ಕೊಳ್ಬಹುದು. ನಾನು ಮೊಸರನ್ನು ತೆಕ್ಕೊಂಡಿಲ್ಲ, ನಾನು ಹುಳಿಯನ್ನು ತಗೊಂಡದ್ದು. ಯಾಕಂತ ಹೇಳಿದರೆ ಮೊಸರು ಇರಲಿಲ್ಲ, ಅದಕ್ಕೆ ಬೇಕಾಗಿ. ಇದೆಲ್ಲವನ್ನು ಮಿಕ್ಸಿಗೆ ಹಾಕಿ ಮಿಕ್ಸಿಗೆ ಹಾಕಿ ನೈಸಾಗಿ ರುಬ್ಬಿಕೊಳ್ತೇನೆ. ನೈಸ್ ಆಗಬೇಕಂತಿಲ್ಲ, ತರತರಿಯಾಗಿ ಕೂಡ ನೀವು ರುಬ್ಬಿಕೊಳ್ಬೋದು. ಬಟ್ ನಾನು ಇಲ್ಲಿ ನೈಸಾಗಿ ರುಬ್ಬಿಕೊಳ್ತೇನೆ, ಅದು ನಿಮಗೆ ಬಿಟ್ಟಂಥದ್ದು. ಬಟ್ ಇದು ಎಷ್ಟು ಆರೋಗ್ಯಕರ ಅಂತ ಹೇಳಿದರೆ, ನೀವು ಇದನ್ನು ಪ್ರತಿ ವಾರದಲ್ಲಿ ಎರಡು ಸರ್ತಿ ನೀವು ಮಾಡಿ ತಿನ್ನಲೇಬೇಕು. ಇದನ್ನು ಊಟಕ್ಕೆ ನೀವು ಬಳಸಿ ತಿಂದರೂ ಕೂಡ ಉತ್ತಮ. ಇವಾಗ ಇದಕ್ಕೆ ನಾನು ಒಂದು ಲೋಟ ನೀರು ಸೇರಿಸಿ ಗ್ರೈಂಡ್ ಮಾಡಿ ಆಗಿದೆ. ನೋಡಿ ಯಾವ ರೀತಿ ಕಲರ್ ಬಂದಿದೆ ನೋಡಿ. ನಾನು ಜಾಸ್ತಿ ಮೆಣಸು ಯೂಸ್ ಮಾಡಿಲ್ಲ. ಇವಾಗ ನಾನು ಒಂದು ಸೈಡಲ್ಲಿ ಅದನ್ನಿಟ್ಟು ಒಗ್ಗರಣೆಗೆ ಪಾತ್ರೆ ಇಟ್ಟಿದ್ದೇನೆ. ನಾನು ಒಗ್ಗರಣೆಗೆ ನಾನು ಇಲ್ಲಿ ಸ್ಪೆಷಲಾಗಿ ನೀರುಳ್ಳಿ ಒಗ್ಗರಣೆ ಹಾಕುವ ಅಂತ, ಯಾಕಂತ ಹೇಳಿದರೆ ಮೆಂತ್ಯ ಸ್ವಲ್ಪ ಕಹಿಯಾಗಿರುವುದರಿಂದ ಸ್ವಲ್ಪ ನಾನು ನೀರುಳ್ಳಿ ಜಾಸ್ತಿ ತಗೊಂಡಿದ್ದೇನೆ. ಅದರ ಜೊತೆಗೆ ನಾನು ಕರಿಬೇವಿನ ಸೊಪ್ಪು, ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಏನು ಶುಗರನ್ನು ಕಡಿಮೆ ಮಾಡುತ್ತೆ, ಮೆಂತ್ಯ ಕೂಡ ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡುತ್ತೆ. ನೋಡಿ, ಇದೆಲ್ಲವನ್ನು ನಾನು ಹಾಕಿ ಒಗ್ಗರಣೆ ಮಾಡಿ ನಾನು ಆಲ್ರೆಡಿ ರೆಡಿಯಾದಂತಹ ತಂಬುಳಿಗೆ ಹಾಕ್ತಾಯಿದ್ದೇನೆ ನೋಡಿ. ಇವಾಗ ತಂಬುಳಿ ರೆಡಿಯಾಗಿದೆ. ಇದು ನೋಡಿ, ನಿಮಗೆ ಗಟ್ಟಿ ಬೇಕಾದರೆ ಗಟ್ಟಿ ಕೂಡ ತಗೊಳ್ಬಹುದು, ಅಥವಾ ನಿಮಗೆ ಇಷ್ಟು ಗಟ್ಟಿ ಬೇಡ ಅಂತ ಹೇಳಿದರೆ ನೀವು ಸ್ವಲ್ಪ ಅದಕ್ಕೆ ನೀರು ಹಾಕಿ, ಇದು ರುಚಿಗೆ ನೀವು ಬೆಲ್ಲ ಕೂಡ ಹಾಕಬಹುದು. ನಾನು ಬಟ್ ಇಲ್ಲಿ ಯೂಸ್ ಮಾಡಲ್ಲ ಬೆಲ್ಲ. ನೋಡಿ, ನಾನು ಇಲ್ಲಿ ಸ್ವಲ್ಪ ನೀರು ಹಾಕಿ ನಿಮಗೆ ತೋರಿಸ್ತೇನೆ. ನೋಡಿ, ನೀವು ಇದನ್ನು ಸ್ವಲ್ಪ ನೀರಾಗಿ ಕೂಡ ನೀವು ಈ ತಂಬುಳಿಯನ್ನು ತಿನ್ನಬಹುದು. Thank you for watching.